ಆತ ಪವಾಡ ಪುರುಷ, ಭಕ್ತರ ಪಾಲಿನ ಆರಾಧ್ಯ ದೈವ. ಕಷ್ಟ ಎಂದು ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವ ಆತನ ಬ್ರಹ್ಮರಥೋತ್ಸವಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ಹಾಗಿದ್ದರೆ ಯಾರಾತ, ಬ್ರಹ್ಮರಥೋತ್ಸವ ನಡೆಯುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಗಟೇರಿ ನಾರದಮುನಿ ಬ್ರಹ್ಮರಥೋತ್ಸವಕ್ಕೆ ಸಕಲ ಸಿದ್ಧತೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿರುವ ನಾರದಮುನಿ ಕ್ಷೇತ್ರ. ಏಪ್ರಿಲ್ 18ರಂದು ನಡೆಯಲಿರುವ ಬ್ರಹ್ಮರಥೋತ್ಸವ. ಚಿಗಟೇರಿ ಅಂತ ಊರಿಲ್ಲ, ನಾರಪ್ಪನಂತ ದೇವರಿಲ್ಲ ಎಂಬ ಮಾತಿದೆ. ನಾರದ ಮುನಿ ಭಕ್ತರ ಪಾಲಿನ ಆರಾಧ್ಯ ದೈವವಾಗಿದ್ದು, ಏಪ್ರಿಲ್ 18ರಂದು ಮೂಲ ನಕ್ಷತ್ರದಲ್ಲಿ ಇತಿಹಾಸ ಪ್ರಸಿದ್ಧ ನಾರದ ಮುನಿ ಬ್ರಹ್ಮರಥೋತ್ಸವ ಜರುಗಲಿದ್ದು, ಸಕಲ ಸಿದ್ಧತೆಗಳು ಭರದಿಂದ ಸಾಗುತ್ತಿವೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಚಿಗಟೇರಿಯಲ್ಲಿ ನಾರದ ಮುನಿ ಪುಣ್ಯಕ್ಷೇತ್ರವಿದ್ದು, ಈ ಕ್ಷೇತ್ರಕ್ಕೆ ಬಂದು ನಾರಿನ ಪಾಚಿ ಎಸೆದರೆ ನಾರನ್ನು ಮಾಯವಾಗುತ್ತದೆ ಎನ್ನುವ ಪ್ರತೀತಿ ಇದೆ. ಬ್ರಹ್ಮ ರಥೋತ್ಸವಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸಿದ್ದು, ಬಿರು ಬಿಸಿಲನ್ನು ಲೆಕ್ಕಿಸದೆ ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಅಲ್ಲದೆ ಬ್ರಹ್ಮ ರಥೋತ್ಸವಕ್ಕೆ ಭಕ್ತರು ನಾರಿನ ಕಟ್ಟು ಎಸೆದು ಹರಕೆ ತೀರಿಸುತ್ತಾರೆ. ರಥೋತ್ಸವದ ದಿನ ದೇವಸ್ಥಾನದಲ್ಲಿ ಬೆಳಗ್ಗೆ ಬಾಲಕನಾಗಿ, ಮಧ್ಯಾಹ್ನ ಯುವಕನಾಗಿ, ಸಂಜೆ ಮುದುಕನಾಗಿ ನಾರದ ಮುನಿಸ್ವಾಮಿ ಪೂಜೆಗೊಳ್ಳುತ್ತಾರೆ. ಆದರೆ ರಥವನ್ನೇರುವುದು ಮಾತ್ರ ವಿಷ್ಣುವಿನ ಉತ್ಸವ ಮೂರ್ತಿ. 8ನೇ ಶತಮಾನದಲ್ಲಿ ಉತ್ತರ ಭಾರತದಿಂದ ಬಂದು ಮಧ್ಯ ಕರ್ನಾಟಕದಲ್ಲಿ ನೆಲೆ ನಿಂತು ತಪಗೈದ ಬೈರೇಶ ತನ್ನ ತಪಃ ಶಕ್ತಿಯಿಂದ ಭಕ್ತನ ಮೈಮೇಲಿನ ನಾರುಹುಣ್ಣು ನಿವಾರಣೆ ಮಾಡಿದ. ಅಂದಿನಿಂದ ನಾರದ ಮುನಿ ಶಿವ ನಾರದ ಮುನಿ ಎಂದು ಪ್ರಚಲಿತರಾದರು. ನಂತರ ಹುಲ್ಲೂರಿನಿಂದ ಚಿಗಟೇರಿ ಗ್ರಾಮದ ಕ್ಷೇಮ ನಿವಾರಣೆಗೆ ಬಂದು ನೆಲೆ ನಿಂತರೆಂದು ಅಲ್ಲಿನ ನಾಡಗೌಡರು ದೇವಸ್ಥಾನ ನಿರ್ಮಿಸಿದರು ಎಂದು ಇತಿಹಾಸವಿದೆ.
ಈ ದೇವರ ಇತಿಹಾಸ ಏನಂತಂದ್ರೆ ನಾರು ಉಳ್ಳಿ ಅಂತ ಎದ್ದೇಳ್ತಾವೆ ಸರ್. ನಾರು ಉಳ್ಳಿ ಎಷ್ಟರ ಎದ್ದಿರಲಿ ಅವು ಕಣ್ಣಿನ ಮೇಲೆಲ್ಲ ಎದ್ದಿರ್ತಾವೆ. ಅದು ಎಷ್ಟು ನಾವು ಆಸ್ಪತ್ರೆಗೆ ತೋರ್ಸಿದ್ರು ಹೋಗಲ್ಲ ರೀ. ಇಲ್ಲಿ ಬಂದು ಈ ನಾರು ಕತ್ತಳಿ ನಾರು ಅಂತಂದೇಳಿ ಹಾಕಿದ್ರೆ ಮಾತ್ರ ಅವು ಒಂದು 15 ದಿನದೊಳಗೆ ತಾನಾಗಿ ಉದುರಿ ಬಿಡ್ತಾವೆ ರೀ ಎಲ್ಲ. ಉದುರಿದ ಮೇಲೆ ಬಂದು ಅವ್ರು ಏನು ಅನ್ಕೊಂಡಿರ್ತಾರೆ ಮತ್ತೆ ಬಂದು ಅದ್ರದ್ದು ಕಾಣಿಕೆ ಹಾಕಿ ದೇವ್ರಿಗೆ, ಆಮೇಲೆ ಪೂಜಾರಪ್ಪಗಳಿಗೆ ಅವ್ರು ಎಷ್ಟು ಕಾಣಿಕೆ ಹೇಳ್ತಾರೆ ಅಷ್ಟು ಕೊಟ್ಟು ಮತ್ತು ಹಣ್ಣು ಕಾಯಿ ಮಾಡ್ಸ್ಕೊಂಡು ಹೋಕ್ಕಾರ್ರಿ. ಇದು ಭಾಳ ಇದು ಒಂದು ಇತಿಹಾಸ. ಆಮೇಲೆ ಈ ರಕ್ಸ್ಪಟ್ಟಿ ನಾರು ಅಂದ್ರೆ ಹಳ್ಳದ ಬದಿಯಾಗ ಬೆಳೆದಿರ್ತೈತೆ ರೀ ಅದು. ಇದನ್ನೆಲ್ಲ ಇಲ್ಲಿ ಬಂದು ಮಾರ್ತಾರೆ ರೀ. ಎಲ್ಲ ಹಳ್ಳಿಯರೆಲ್ಲ ಸುತ್ತ ಹಳ್ಳಿಯರು ಬಂದು ಮಾರ್ತಾರೆ. ಅವತ್ತಿನ ದಿನ ಒಂದು ಲೋಡ್ಗಟ್ಟಲೆ ಆಕತ್ರಿ ಇದು. ಸಾವಿರಾರು ಜನ ಬಂದು ಹಾಕಿ ಹೋಕಾರ. ಎಷ್ಟು ಆಸ್ಪತ್ರೆ ತೋರಿಸಿದ್ರು ಗುಣ ಆಗಲ್ಲ ರೀ ಇದು. ಇತಿಹಾಸ ಇದು ಶಿವನಾಯನ ಕೆರೆ ಹತ್ರ ನಮ್ಮದು ಒಂದು ಊರು ರೀ. ಆ ಊರಾಗ ನಮ್ಮ ಗೌಡ್ರ ಮಂತಿ ಅಂದ್ರೆ ನಾವು ಅರ್ಚಕರೆಲ್ಲ. ಅಲ್ಲಿ ಒಬ್ಬ ತಳವಾರ ನಮ್ಮ ಆಕಳ ಕಾಯಕ್ಕೆ ಇದ್ದಂತೆ. ಇದ್ದಾಗ ಇದು ಅಡವಿ ರೀ, ಇದು ಎಲ್ಲ ಪೆಳಿಗಾಡು. ಅದು ಬಂದು ಆಕಳ ಮೇಯ್ಸಕ್ಕೆ ಬಂದಾಗ ಉತ್ತ ಮರದ ಅಡಿಗೆ ಹೋಗಿ ಹಾಲು ಕರೆಯೋದಂತೆ. ಅವಾಗ ಮನ್ಯಾಗ ಯಾಕಪ್ಪ ಹಾಲು ಕರಿಯಾಕ, ಹಾಲು ಹಿಂಡಲ್ಲಲ್ಲ ಆಕಳ ಅಂತ ಕೇಳಿದಾಗ, ಇಲ್ಲರಿ ನಾನು ಹಿಂಡ್ಕ್ಯಂಡಲ್ಲ, ಅದನ್ನು ಏನೈತೆ ಗೊತ್ತಿಲ್ಲ ಅಂತಂದು ಹೇಳಿದಾಗ ಆತು ಒಂದು 2-3 ಸರಿ ಅದನ್ನು ಹಿಂಬಾಲಿಸಿ ನೋಡಿದಾಗ ಉತ್ತದ ಮೇಲೆ ಹೋಗಿ ನಿಂತ್ಕೊಂಡು ಹಾಲು ಕರೆಯೋದಂತೆ ರೀ ಡೈಲಿ 3:30 4 ಗಂಟೆಗೆ. ಅವಾಗ ಗೌಡ್ರು ಬಂದು ಚೆಕ್ ಮಾಡಿ ಅದನ್ನು ಹೋಗಿ ಬೇರೆ ಹತ್ರ ಗವ್ಯಗಳ ಹತ್ರ ಹೋಗಿ ಕೇಳಿಸಿದಾಗ, ಇಲ್ಲ ಅಲ್ಲಿ ಒಬ್ಬ ದೊಡ್ಡ ತಪಸ್ವಿ ಕೂತ್ಕೊಂಡಾರ, ನೀವು ಅದನ್ನು ಹೋಗಿ ಎಲ್ಲ ಪೆಳೆಯೆಲ್ಲ ತೆಗಿಸಿ ಹಾಲು ತುಪ್ಪ ಮೊಸರು ಗೋಮೂತ್ರ ಎಳ್ನೀರು ಪಂಚಲೋಹದಾಗ ಹಾಕಿ ಅವ್ರನ್ನ ಇದನ್ನು ಮಾಡಿರಿ. ಹಂಗಾದ್ರೆ ಅಲ್ಲಿ ಒಬ್ಬರು ಜಟಾಧರ ಅವರು ತಪಸ್ವಿಗಳು ಋಷಿಮುನಿ ಕೂತ್ಕೊಂಡ್ರ ಅಂತ ಹೇಳಿದಾಗ ಅದನ್ನು ಹಂಗೆ ಮಾಡಿದಾಗ ನಾವು ಇಲ್ಲಿ ಬಂದು ಸಣ್ಣದೊಂದು ಗುಡಿ ಕಟ್ಟಿ ಗೌಡ್ರು ಪೂಜಾರರು ತಳವಾರ ಮಂತಿ ಅಂದ್ರೆ ಅವರು ಕಾಯಿ ಎರಿಯೋದು, ಪಾಲ್ಕಿ ಓರೋದು, ದಿವ್ಟಿಗೆ ಹಿಡಿಯೋದು ಅವ್ರ ಕೆಲಸ ರೀ. ಅವರು ಮನೆ ದೇವ್ರಿಗೆ ಭಕ್ತರಾಗ್ಯಾರ ಅವರು. 82 ಮನೆಯವ್ರು ಅವ್ರ ಭಕ್ತಾದಿಗಳು ಬಂದು ಅವರು ಓಕಳುಗುಂಡಿ ಎಲ್ಲ ಕ್ಲೀನ್ ಮಾಡೋದು, ಬಳಿಯೋದು, ತೊಳೆಯೋದು, ಕಾಯಿ ಎರಿಯೋದು ಅವರು ಅವ್ರವ್ರಿಗೆ ಒಂದೊಂದು ಇದನ್ನು ವಹಿಸ್ಕೊಟ್ಟಾರೆ ಯಜಮಾನ್ರು. ಹಿಂದೆ ಊರಾಗ ಬಣಕಾರ ಗೌಡರು ಇವೆಲ್ಲ ಅವ್ರಿಗೆ ವಹಿಸ್ಕೊಟ್ರ. ಅವ್ರು ಏನೇನು ಇದಾವ ಕುರುಬರು ಬಂದು ಕಾಯಿ ಕಟ್ಟೋಕಾರ, ನಮ್ಮ ಇವ್ರು ಬಂದು ಊರ ನಾಯಕರು ಬಂದು ಕಾಯಿ ಎರಿತಾರೆ, ಕುರುಬರೆಲ್ಲ ತೇರುಗಡ್ಡಿಗೆ ಬಂದು ಎಣ್ಣೆ ಬಳ್ದು ಹೋಕಾರ. ಇಷ್ಟೆಲ್ಲ ಕಾರ್ಯಕ್ರಮಗಳು ಒಬ್ಬೊಬ್ರು ಒಂದೊಂದು ಹಂಚ್ಕೊಂಡ್ರೆ ಮಾಡ್ತಾರೆ.
ಬ್ರಹ್ಮ ರಥೋತ್ಸವಗಳಲ್ಲಿ ರಥಗಳಿಗೆ ಉತ್ತುತ್ತಿ ಬಾಳೆಹಣ್ಣು ಎಸೆದು ಭಕ್ತಿ ಸಮರ್ಪಿಸುವುದು ಮಾಮೂಲಿ. ಆದರೆ ಬ್ರಹ್ಮ ರಥಕ್ಕೆ ಭಕ್ತರು ಕತ್ತಾಳೆ ನಾರು ಕಟ್ಟು ಎಸೆದು ಹರಕೆ ತೀರಿಸುತ್ತಾರೆ. ನಾರದ ಮುನಿಗೆ ನಾರನ್ನ ಸಮರ್ಪಿಸುವ ಸಂಪ್ರದಾಯ ರಾಜ್ಯದಲ್ಲೇ ವಿಶಿಷ್ಟವಾಗಿದೆ. ಹಾಗಾಗಿಯೇ ಚಿಗಟೇರಿ ಅಂತ ಊರಿಲ್ಲ, ನಾರಪ್ಪನಂತ ದೇವರಿಲ್ಲ ಎನ್ನುವ ನಾಣ್ಣುಡಿ ಜನರ ಬಾಯಲ್ಲಿ ಹರಿದಾಡುತ್ತದೆ.
ಈ ಪ್ರತಿ ವರ್ಷದಂತೆ ಈ ವರ್ಷ ಇದೇ ತಿಂಗಳು 18ನೇ ತಾರೀಕು ಚಿಗಟೇರಿನಲ್ಲಿ ಶಿವನಾರದಮುನಿ ರಥೋತ್ಸವ ಪ್ರತಿ ವರ್ಷದಂತೆ ಜರುಗ್ತಾ ಇದೆ. ಇದಕ್ಕೆ ಭಾಳ ಪುರಾತನವಾದ ಇತಿಹಾಸ ಇದೆ. ಸುಮಾರು 8ನೇ ಶತಮಾನದ ಹಳೆಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಕಳೆದ 30 ವರ್ಷಗಳಿಂದ ಹೊಸ ದೇವಸ್ಥಾನವನ್ನು ಭಾಳ ಅತ್ಯಂತ ಸುಂದರವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀವಿ. ಅಂದಿನಿಂದ ಇವತ್ತಿನವರೆಗೂ ಸುಮಾರು 200 ವರ್ಷ ಕೆಳಗೆ ಹಳೆಯ ಒಂದು ತೇರನ್ನು, ಅದು ಭಾಳ ಶೀತಲವಾಗಿರೋದ್ರಿಂದ ಸುಮಾರು 17ನೇ ಇಸ್ವಿಯಲ್ಲಿ ಸುಮಾರು 2.5 ಕೋಟಿ ಖರ್ಚು ಮಾಡಿ ನಾರದಮುನಿ ದೇವಸ್ಥಾನದ ಕಮಿಟಿ, ಭಕ್ತರು, ಊರಿನ ಗ್ರಾಮಸ್ಥರು ಎಲ್ಲ ಸೇರಿ 61 ಅಡಿ ಎತ್ತರವಾದ ಒಂದು ಸುಂದರವಾದ ಒಂದು ತೇರನ್ನು ನಾವು ಮಾಡಿದ್ದೀವಿ. ಭಾಳ ಪವಾಡ ಪುರುಷ ನಾರಪ್ಪ. ಅದು ವಿಷ್ಣು ಅವತಾರ. ವಿಷ್ಣುವನೇ ನಾರನ್ ಮುನಿ ಅಂತ, ನಾರದ ಮುನಿ ಅಲ್ಲ, ನಾರನ್ ಮುನಿ ಅಂತ. ಅವನು ವಿಷ್ಣು ಭಕ್ತ. ಅವರು ಭಾಳ ಪವಾಡ ಪುರುಷರು. ಅಲ್ಲೇ 8ನೇ ಶತಮಾನದಲ್ಲಿ ಆಯ್ಕೆಯಾಗಿ ಅಲ್ಲಿ ಒಂದು ಪುರಾತನವಾದ ಹಳೆಯ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಭಕ್ತಾದಿಗಳಿಗೆಲ್ಲ ಗೊತ್ತೇ ಇದೆ. ಅದು ಭಾಳ ವಿಶೇಷ ಏನಂದರೆ, ಆ ತೇರಿನ ದಿವಸ ತೇರಿಗೆ ನಾರು ಏನು ನಾರು ಇದೆಯಲ್ಲ ಅದನ್ನು ತೇರಿಗೆ ಎಸೆದ್ರೆ ನಾರು ಉಣ್ಣೆ ಆಗಿರೋದು ಹೋಗುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಅದು ಭಕ್ತರಲ್ಲಿ ಒಂದು ಭಾವನೆ ಇದೆ. ಅದು.
1994ರಲ್ಲಿ ದೇವಸ್ಥಾನ ಕೆಡವಿ ಇವತ್ತಿರ್ತಕ್ಕಂಥ ನಮ್ಮ ಕಮಿಟಿ ಸುಮಾರು ಒಂದು 10ರಿಂದ 15 ಜನ ಹಗಲಿರುಳು ಎಲ್ಲ ಶ್ರಮಿಸಿ ಈ ದೇವಸ್ಥಾನವನ್ನು ಸುಮಾರು ಸ್ವಲ್ಪ ಹೆಚ್ಚು ಕಡಿಮೆ ಒಂದು 5 ಕೋಟಿ ರೂಪಾಯಿ ಲೆವೆಲಲ್ಲಿ ಖರ್ಚು ಮಾಡಿ, ಅದಕ್ಕಾಗಿ ನಮ್ಮ ಭಕ್ತರು ಇವತ್ತಿನ ದಿವಸ ಭಾಳ ಒಂದು ಉನ್ನತ ಮಟ್ಟದಲ್ಲಿ ಇವತ್ತಿನ ದಿವಸ ಯಥೇಚ್ಛವಾಗಿ ನಮ್ಮ ದೇವಸ್ಥಾನಕ್ಕೆ ಹಣ ಬರ್ತಾಯಿದೆ. ಮುಂಚೆಲ್ಲ ನಮ್ಮ ಎಲ್ಲ ಮೆಂಬರ್ಗಳು, ನಮ್ಮ ಭಕ್ತಾದಿಗಳು ಭಾಳ ಬಡವರಿದ್ದರು. ಅವತ್ತಿನ ದಿವಸ 100 ರೂಪಾಯಿ ಕೊಡೋಕ್ಕೂ ಯೋಗ್ಯತೆ ಇದ್ದಿದ್ದಿಲ್ಲ. ಇವತ್ತು ಒಬ್ಬೊಬ್ಬರು 25,000 50,000 ಗಂಟಲೆ ಕೊಟ್ಟು ನಮ್ಮ ದೇವಸ್ಥಾನವನ್ನು ಸುಮಾರು ಒಂದು ನಮ್ಮ ಅಧ್ಯಕ್ಷ ಅಣ್ಮೆ ರಾಜಣ್ಣ ಅವರ ನೇತೃತ್ವದಲ್ಲಿ 94ರದ ಇವತ್ತು ಯಾರೇ ಬೇರೆ ಅಧ್ಯಕ್ಷರಿರ್ಬೋದು ಸ್ವಂತ ಖರ್ಚಾಕಿ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ಅವ್ರು ಸ್ವಂತ 94ರದ 1994 ಸ್ವಂತ ನಮ್ಮ ದೇವಸ್ಥಾನದ ಒಂದು ವ್ಯವಸ್ಥೆ ಏನೇ ಇರಲಿ, ಒಂದು ಊಟದ ವ್ಯವಸ್ಥೆ ಇರಲಿ, ಒಂದು ಮೀಟಿಂಗಿನ ವ್ಯವಸ್ಥೆ ಇರಲಿ, ತಿಂಡಿ ತೀರ್ಥ ಪ್ರಸಾದ ಇವತ್ತಿಂದ ಅವ್ರ ಹೋಟ್ಲಿದ್ದಲ್ಲೇ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಇವತ್ತು ಸಹ ಒಂದು ನಮ್ಮ ಈ ಒಂದು ಬೆಟಾಲಿಯನ್ 15 ಜನರಲ್ಲಿ ಇವತ್ತಿನ ದಿವಸ ನಮ್ಮ ಯಜಮಾನರು ಒಂದು 5-6 ಜನ ತೀರ್ಕೊಂಡಾರೆ. ಅವರು ತೀರ್ಕೊಂಡ ನಂತರ ಹೊಸ ಒಂದು 5-6 ಜನ ಯುವಕರನ್ನ ತಗೊಂಡು ಅವ್ರಿಗೆ ನೋಡ್ರಿ 80 ವರ್ಷಗ ಆದರೂ ನಮ್ಮ ದೇವಸ್ಥಾನದ ಬಗ್ಗೆ ಹಗಲಿರುಳು ಶ್ರಮಿಸಿ ಇವತ್ತಿನ ದಿವಸ ಒಂದು ಹೋರಾಟವನ್ನು ಮಾಡಿ ಇವತ್ತಿನ ದಿವಸ ನಮ್ಮ ದೇವಸ್ಥಾನವನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉನ್ನತ ಮಟ್ಟದಲ್ಲಿ ಸೇರಿಸಿ ಇವತ್ತು ನಮ್ಮ ಅಣಬೆ ರಾಜಣ್ಣವ್ರಂದರೆ ಇವತ್ತು ಎತ್ತಿದ ಕೈ.
ಚಿಗಟೇರಿ ಎಂಬ ಊರಿಲ್ಲ, ನಾರಪ್ಪನೆಂಬ ದೇವರಿಲ್ಲ ಎಂಬ ನಾಣ್ಣುಡಿಯಂತೆ ಹರಪನಹಳ್ಳಿ ತಾಲೂಕಿನ ಶ್ರೀ ಕ್ಷೇತ್ರ ಚಿಗಟೇರಿಯ ಶಿವನಾರದ ಮುನಿ ಸ್ವಾಮಿಯ ವಿಶೇಷ ಒಂದು ನಮ್ಮ ದೇವಸ್ಥಾನದ ವಿಶೇಷ ಹಾಗೂ ರಥೋತ್ಸವದ ವಿಶೇಷ ಏನಂದರೆ, ಅದಕ್ಕೆ ಆ ರಥೋತ್ಸವದಲ್ಲಿ ವಿಶೇಷವಾಗಿ ಎಲ್ಲ ರಥೋತ್ಸವಕ್ಕೆ 4 ಗಾಲಿಗಳಿವೆ, ಇದರಲ್ಲಿ 6 ಗಾಲಿಗಳಿವೆ. ಹಾಗೂ ಎಲ್ಲ ರಥೋತ್ಸವಗಳಲ್ಲಿ ಬಾಳೆಹಣ್ಣನ್ನು ಎಸೆದು ಹರಕೆ ತೀರಿಸುತ್ತಾರೆ. ಇದರಲ್ಲಿ ವಿಶೇಷ ನಾರನ್ನು ಎಸೆದು ಹರಕೆಯನ್ನು ತೀರಿಸುತ್ತಾರೆ. ಹಾಗೂ ಮಣ್ಣಿನ ಮಡಿಕೆಯಲ್ಲಿ ಇದಕ್ಕೆ ಪ್ರಸಾದವನ್ನು ಮಾಡುವ ವಿಶೇಷ ಪದ್ಧತಿ ನಮ್ಮ ಚಿಗಟೇರಿಯಲ್ಲಿ ನಾರದಮುನಿ ದೇವಸ್ಥಾನದಲ್ಲಿದೆ. ಬಿಸಿ ಮಣ್ಣಿನ ಮಡಕೆಯಲ್ಲಿ ಅನ್ನವನ್ನು ಬೇಯಿಸಿ ಬಾಳೆಹಣ್ಣು ಬೆಲ್ಲ ಹಾಕಿ ಅದನ್ನು ನೈವೇದ್ಯವನ್ನು ಮಾಡಿ ಎಲ್ಲ ಬೆಳಗಿನ ಸುಮಾರು 100-150 ಬೆಳಗಿನ ಭಕ್ತರು ಇದರಲ್ಲಿ ಭಾಗವಹಿಸಿ ಬೆಳಗ್ಗೆನೇ ಒಪ್ಪತ್ತಿನಲ್ಲಿ ಇದನ್ನು ವಿಶೇಷವಾಗಿ ಪ್ರಸಾದ ತಯಾರಿಸಿ ಎಲ್ಲರಿಗೂ ಪ್ರಸಾದ ಬಡಿಸ್ತಾರೆ. ಇದು ವಿಶೇಷವಾಗಿ ಓಕಳಿ. ಇದರಲ್ಲಿ ರಥೋತ್ಸವ ಆದಮೇಲೆ ಮರುದಿನ 19ನೇ ತಾರೀಕು ಓಕಳಿ ಇದೆ. ಇದರಲ್ಲಿ ವಿಶೇಷ ಅಂತಂದರೆ ಎಲ್ಲಿಯೂ ಮಾಡಲ್ಲ ಈ ಥರ ವಿಶೇಷ ಓಕಳಿ. ಇದು ಒಂದು ಬಾವಿಯಲ್ಲಿ ಕಾಯನ್ನು ಕಟ್ಟಿ ಅದನ್ನು ಎಲ್ಲ ಭಕ್ತರು ಅದನ್ನು ಕಿತ್ಕೊಂಡು ಕೀಳೋ ತನಕನೂ ಅದೊಂದು ವಿಶೇಷವಾಗಿರುತ್ತೆ. ಅದನ್ನು ನೋಡೋದೇ ಒಂದು ಅದ್ಭುತ, ನೋಡೋದೇ ಒಂದು ವಿಸ್ಮಯ ಅದು.
ಒಟ್ಟಿನಲ್ಲಿ ನಾರದ ಮುನಿ ಬ್ರಹ್ಮರಥೋತ್ಸವಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಸಿದ್ಧತೆಗಳು ಭರದಿಂದ ಸಾಗಿದ್ದು, ಇಡೀ ಗ್ರಾಮವೇ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ಳುತ್ತಿದೆ.